ಈ ಕ್ರೋಧಿ ಸಂವತ್ಸರದ ಮಾಘ ಮಾಸದ ಕೃಷ್ಣ ಪಕ್ಷದ Ekadashi ನಾಡಿದ್ದು ಫೆಬ್ರವರಿ 24ನೇ ತಾರೀಕು ಸೋಮವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು Vijayaa Ekadashi ಅಂತ ಕರೀತಾರೆ. ಅಂದರೆ ಇಂತಹ Vijayaa Ekadashi ನಾಡಿದ್ದು ಫೆಬ್ರವರಿ 24ನೇ ತಾರೀಕು ಸೋಮವಾರದಂದು ಬರ್ತಾ ಇದೆ. ಈ ಏಕಾದಶಿಯ ಮಹತ್ವವನ್ನು ಮತ್ತೆ ಪುರಾಣಗಳು ತಿಳಿಸ್ಕೊಂಡು ಹೋಗ್ತವೆ. ಇದಕ್ಕೆ Vijayaa Ekadashi ಅಂತ ಯಾಕೆ ಕರೀತಾರೆ ಅಂತ ಧರ್ಮರಾಜ ಕೃಷ್ಣನ ಬಳಿ ಪ್ರಶ್ನೆ ಮಾಡಿದ್ದ. ಅದಕ್ಕೆ ಕೃಷ್ಣ ಉತ್ತರವನ್ನು ಕೊಡ್ತಾ, ನೋಡು, ಇದಕ್ಕೆ ಹಿಂದೆ ನಾರದರಿಗೆ ಬ್ರಹ್ಮದೇವರು ಉತ್ತರ ಕೊಟ್ಟಿದ್ದನ್ನು ನಾನು ನಿನಗೆ ಹೇಳ್ತೇನೆ. ಇದಕ್ಕೆ ವಿಜಯ ಅಂತ ಹೆಸರೇ ಇದು ವಿಜಯವನ್ನು ತಂದುಕೊಡುವ Ekadashi, ವಿಶೇಷವಾದ ಜಯವನ್ನು ತಂದುಕೊಡುವ Ekadashi ಅಂತ ಈ ಬ್ರಹ್ಮದೇವರು ನಾರದರಿಗೆ ತಿಳಿಸಿದ್ರಂತೆ. ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು ಏನು ಅಂತ ಹೇಳಿದರೆ, ನಾವು ಪ್ರತಿ ಏಕಾದಶಿಯಲ್ಲೂ ಕೂಡ ಆ ಏಕಾದಶಿಯ ಮಹತ್ವವನ್ನು ತಿಳ್ಕೊಳ್ತೇವೆ. ಅದರಲ್ಲಿ ಒಂದೊಂದು ಹೆಸರು ಬರ್ತದೆ, ಜಯ, ವಿಜಯ, ಪಾಪ ವಿಮೋಚಿನಿ, ಪುತ್ರದ ಮುಂತಾದವುಗಳೆಲ್ಲ. ಇದು ಬರೀ ಆ ಒಂದು ಏಕಾದಶಿಗೆ ಸಂಬಂಧಪಟ್ಟಾಗ ಮಾತ್ರ ಇರುವುದು ಅಂತ ನಾವು ತಿಳ್ಕೊಳ್ಳೋದಲ್ಲ. ಮತ್ತೇನು ಅಂದರೆ ಪ್ರತಿ ಏಕಾದಶಿಗೂ ಕೂಡ ಈ ಎಲ್ಲವೂ ಸಂಬಂಧಪಟ್ಟದ್ದಾಗಿದೆ. ಒಂದೊಂದು ಏಕಾದಶಿಯೂ ಕೂಡ ವಿಜಯ ಏಕಾದಶಿಯೇ, ಪ್ರತಿಯೊಂದು ಏಕಾದಶಿಯು ಜಯ ಏಕಾದಶಿಯೇ, ಪ್ರತಿಯೊಂದು ಪುತ್ರದ ಏಕಾದಶಿಯೇ, ಪ್ರತಿಯೊಂದು ಪಾಪ ವಿಮೋಚನೆ ಏಕಾದಶಿಯೇ. ಈ ರೀತಿ ಪ್ರತಿಯೊಂದು ಏಕಾದಶಿಗೂ ಎಲ್ಲ ಏಕಾದಶಿಗಳ ಮಹತ್ವವೂ ಕೂಡ ಇದೆ. ಹಾಗಿದ್ದರೂ ಕೂಡ ಯಾರಾದರೂ ವಿಶೇಷವಾಗಿ ಇಲ್ಲಿ ತಾವೇನಾದರೂ ಫಲವನ್ನು ಬಯಸ್ತಾರೆ ಅಂತ ಹೇಳಿದರೆ, ಅಂದರೆ ಈ ಲೋಕದ ಫಲ, ಲೌಕಿಕ ಫಲ ಅದೂ ಕೂಡ ದೊರಕುತ್ತದೆ ಅಂತ ಹೇಳ್ತಾ, ಇಲ್ಲಿ ವಿಶೇಷವಾಗಿ ಈ ಲೋಕಕ್ಕೆ ಸಂಬಂಧಪಟ್ಟಾಗೆ ಏನೊಂದು ಒಂದೊಂದು ಏಕಾದಶಿಗಳಿಗೆ ವಿಶೇಷ ಮಹತ್ವ ಇದೆ, ಅದನ್ನು ಮಾತ್ರ ಇಲ್ಲಿ ತಿಳಿಸುವಂಥದ್ದು. ಆದರೆ ಇನ್ನೊಂದು ಏಕಾದಶಿಯ ಮುಖ್ಯವಾದ ಫಲ ಇದೆ, ಅದೇನು ಅಂತ ಹೇಳಿದರೆ ಲೋಕೋತ್ತರವಾದ ಫಲ. ಅದೇ ಆ ವ್ಯಕ್ತಿಗೆ ಮರಣಾನಂತರ ಭಗವಂತನ ಲೋಕವನ್ನು ಕರುಣಿಸುವಂತಹ ಫಲ. ಅದಕ್ಕೆ ಬೇಕಾದ ಜ್ಞಾನವನ್ನು, ಭಕ್ತಿಯನ್ನು, ವೈರಾಗ್ಯವನ್ನು ತಂದು ದೇವರ ದರ್ಶನವನ್ನು ಮಾಡಿಸುವಂತಹ ಫಲ ಅದು ಎಲ್ಲ ಏಕಾದಶಿಗೂ ಕೂಡ ಇರುವಂಥದ್ದು. ಆದರೆ ಯಾರಿಗಾದರೂ ಒಂದು ಪಕ್ಷ ಏನಾದರೂ ಇಲ್ಲಿಯ ಸುಖಭೋಗಗಳು ಬೇಕಿತ್ತು ಅಂತ ಹೇಳಿದರೆ, ವಿಶೇಷವಾಗಿ ಹೇಳುವುದಾದರೆ ಇವಾಗ ಈ Ekadashi ಇದರಿಂದ ವಿಜಯವನ್ನು ಸಂಪಾದನೆ ಮಾಡಬೇಕು. ಅಂದರೆ ಇವಾಗ ಯಾವುದೋ ಕೋರ್ಟಲ್ಲಿ ಕೇಸಿದೆ, ಬಹಳ ಕ್ಲಿಷ್ಟವಾದಂತಹ ಕಷ್ಟಕರವಾದ ಕೇಸು, ಅಂತಹ ಒಂದು ಕೇಸನ್ನು ತಾನು ಗೆಲ್ಲಬೇಕು, ಅಂಥ ಸಂದರ್ಭದಲ್ಲಿಯೂ ಕೂಡ ಈ Ekadashi ಉಪಯುಕ್ತವಾಗ್ತದೆ ಅನ್ನುವುದನ್ನು ಆ ರೀತಿ ತಿಳಿಸ್ಕೊಂಡು ಹೋಗ್ತಾ ಇರುವಂಥದ್ದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಚತುರ್ಮುಖ ಬ್ರಹ್ಮದೇವರು ನಾರದರಿಗೆ ಒಂದು ಕಥೆಯನ್ನು ತಿಳಿಸ್ತಾರೆ.
ಹಿಂದೆ ರಾಮಚಂದ್ರ ತಂದೆಯ ಮಾತನ್ನು ಪಾಲಿಸಲಿಕ್ಕೋಸ್ಕರ ಪಿತೃವಾಕ್ಯ ಪರಿಪಾಲನೆಗಾಗಿ ತಾನು ದಂಡಕಾರಣ್ಯವನ್ನು ಸೇರಿದ. ದಂಡಕಾರಣ್ಯದಲ್ಲಿ ಎಲ್ಲ ಕಡೆ ತಾನು ಸಂಚಾರ ಮಾಡ್ತಾ ಕಡೆಗೆ ಪಂಚವಟಿಯಲ್ಲಿ ಬಂದು ನೆಲೆಸಿದ. ಆ ಪಂಚವಟಿಯಲ್ಲಿ ನೆಲೆಸಿದ್ದಾಗ ರಾವಣ ತಾನು ಸೀತೆಯ ಆಕೃತಿಯನ್ನು ಅಪಹಾರ ಮಾಡಿಕೊಂಡು ಹೋದ. ಆಗ ರಾಮಚಂದ್ರ ಆ ಸೀತೆಯನ್ನು ಹುಡುಕ್ತಾ ಹುಡುಕ್ತಾ, ಅಂದರೆ ಹುಡುಕುವಂತೆ ನಟನೆಯನ್ನು ಮಾಡ್ತಾ ತಾನು ಸುಗ್ರೀವನೊಟ್ಟಿಗೆ ಸಖ್ಯವನ್ನು ಮಾಡಿಕೊಂಡ. ಅದಕ್ಕಿಂತ ಮುಂಚೆ ಜಟಾಯು ಎಲ್ಲ ಕಥೆಯನ್ನು ಹೇಳಿದ. ಆ ಜಟಾಯುವಿನ ಮಾತಿನಂತೆ ತಾನು ಸೀತೆಯನ್ನು ಹುಡುಕುತ್ತಾ ನಂತರ ಮಧ್ಯದಲ್ಲಿ ಕಬಂದ ಅವನನ್ನು ಸಂಹಾರ ಮಾಡಿ, ನಂತರ ಅವನನ್ನು ಸೋಲಿಸಿ ಕಬಂದನನ್ನು, ಆಮೇಲೆ ಸುಗ್ರೀವನೊಟ್ಟಿಗೆ ತಾನು ಗೆಳೆತನವನ್ನು ಮಾಡಿಕೊಂಡು, ಆಮೇಲೆ ಸೀತೆಯನ್ನು ಹುಡುಕುವ ವಿಷಯದಲ್ಲಿ ಎಲ್ಲ ವಾನರರು ನಾಲ್ಕು ದಿಕ್ಕಿಗೆ ಹೋದರು. ಅಲ್ಲಿ ಹನುಮಂತ ತಾನು ದಕ್ಷಿಣ ದಿಕ್ಕಿಗೆ ಹೋಗಿ ಅಲ್ಲಿ ಲಂಕೆಗೆ ಹೋಗಿ ಸೀತೆಯ ಆಕೃತಿಯನ್ನು, ಅಂದರೆ ಸೀತೆಯನ್ನು ಕಂಡು ಮಾತಾಡಿ ಮರಳಿ ಬಂದ. ಎಲ್ಲ ವಿಷಯವನ್ನು ತಿಳಿಸಿದ. ಮತ್ತು ರಾಮಚಂದ್ರ ತಾನು ವಾನರ ಸೈನ್ಯವನ್ನು ಕಟ್ಟಿಕೊಂಡು ಲಕ್ಷ್ಮಣನೊಟ್ಟಿಗೆ ಮತ್ತೆ ಲಂಕೆಯ ಕಡೆಗೆ ಹೊರಟ. ದಕ್ಷಿಣ ಸಮುದ್ರ ತೀರವನ್ನು ಸೇರಿದ. ಆ ಅಗಾಧವಾದ ಸಮುದ್ರ, ಆ ಸಮುದ್ರವನ್ನು ನೋಡಿ ರಾಮಚಂದ್ರ ಯೋಚನೆ ಮಾಡ್ತಾನಂತೆ, ಉಪಾಯಂ ನೈವ ಪಶ್ಯಾಮಿ ಏನಾಯಂ ಸುತರೋ ಭವೇತು. ಇಂಥ ಸಮುದ್ರವನ್ನು ನಾನು ದಾಟುವುದಾದರೆ ಹೇಗೆ, ಲಂಕೆಯನ್ನು ಸೇರುವುದಾದರೆ ಹೇಗೆ, ನನಗೆ ಉಪಾಯ ಗೊತ್ತಾಗ್ತಾ ಇಲ್ವಲ್ಲ ಅಂತ ರಾಮಚಂದ್ರ ಚಿಂತಾಕ್ರಾಂತನಾದವನಂತೆ ವರ್ತಿಸಿದಾಗ ಲಕ್ಷ್ಮಣ ಹೇಳ್ತಾನೆ, ಅಣ್ಣ, ನೀನೊಬ್ಬ ಸಾಮಾನ್ಯ ಮನುಷ್ಯನಾಗಿದ್ದರೆ ಈ ರೀತಿ ಚಿಂತೆ ಮಾಡಬಹುದಿತ್ತು. ನೀನು ಸಾಮಾನ್ಯ ಮನುಷ್ಯ ಅಲ್ಲ. ಆದಿದೇವಸ್ತ್ವಮೇವಾಸಿ ಪುರಾಣ ಪುರುಷೋತ್ತಮ. ನೀನೇ ಆದಿದೇವ, ಯಾರಿಲ್ಲದೇ ಇದ್ದಾಗಲೂ ಇದ್ದವನು, ಮತ್ತು ಎಲ್ಲ ಶಾಸ್ತ್ರ ವೇದ ಪುರಾಣಗಳಲ್ಲಿ ಹೊಗಳಲ್ಪಡುವವನು, ಮತ್ತು ಸರ್ವಶಕ್ತನಾದವನು, ಏನನ್ನೇ ಬೇಕಾದರೂ ಮಾಡಲಿಕ್ಕೂ ನೀನು ಸಮರ್ಥನಾದವನು. ದೇವರೇ, ನೀನು ಈ ರೀತಿ ಚಿಂತಾಕ್ರಾಂತನಾಗುವುದು ಅಂತ ಹೇಳಿದರೆ ಏನರ್ಥ? ಅಂದರೆ ಇದರಿಂದ ಏನೋ ಕಾರಣ ಇದೆ ಅಂತ ಲಕ್ಷ್ಮಣ ತಿಳ್ಕೊಂಡು ಹೇಳ್ತಾನೆ. ಇಲ್ಲಿ ಒಬ್ಬರು ಮುನಿಗಳಿದ್ದಾರೆ, ಬಕದಾಲ್ಭ್ಯ ಅಂತ ಮುನಿಗಳು. ಈ ಬಕದಾಲ್ಭ್ಯ ಮುನಿಗಳು ಬಹಳ ಹಿಂದಿನಿಂದ ಇರುವವರು, ಅನೇಕ ಲಕ್ಷ ಲಕ್ಷ ವರ್ಷಗಳಿಂದ ಇಲ್ಲೇ ನೆಲೆಸಿದ್ದಾರೆ. ಇಲ್ಲೇ ಹತ್ತಿರದಲ್ಲಿ ಒಂದು ಅರ್ಧ ಯೋಜನ ದೂರದಲ್ಲಿದ್ದಾರೆ. ಅವರ ಹತ್ರ ಹೋದರೆ ನಮ್ಮ ಈ ಸಮಸ್ಯೆಗೆ ಉತ್ತರ ಸಿಗಬಹುದು ಅಂತ ಹೇಳಿ ರಾಮಚಂದ್ರನ ಕರ್ಕೊಂಡು ಲಕ್ಷ್ಮಣ ಆ ಬಕದಾಲ್ಭ್ಯ ಮುನಿಗಳ ಆಶ್ರಮಕ್ಕೆ ತಾನು ಹೋದ. ಬಕದಾಲ್ಭ್ಯ ಮುನಿಗಳಾದರೂ ರಾಮಚಂದ್ರ ಬಂದದ್ದನ್ನು ಕಂಡು ಆನಂದಪಟ್ಟರು. ನಿಜವಾಗ್ಲೂ ಕೂಡ ರಾಮಚಂದ್ರ ತಾನು ಚಿಂತಾಕ್ರಾಂತನಾದವನಂತೆ ವರ್ತಿಸಿದ್ದೇ ಈ ಬಕದಾಲ್ಭ್ಯರಿಗೆ ಅನುಗ್ರಹ ಮಾಡಲಿಕ್ಕೋಸ್ಕರ.
ಬಕದಾಲ್ಭ್ಯ ಋಷಿಗಳು ಬಹಳ ಆನಂದದಿಂದ ರಾಮಚಂದ್ರನಿಗೆ ಸತ್ಕಾರವನ್ನು ಮಾಡಿ, ಏನಾಗಬೇಕು ಹೇಳು ರಾಮಚಂದ್ರ ಅಂತ ಕೇಳಿದಾಗ ರಾಮಚಂದ್ರ ಹೇಳ್ತಾನೆ, ಈ ಸಮುದ್ರವನ್ನು ದಾಟುವುದು ಹೇಗೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಆ ಬಕದಾಲ್ಭ್ಯ ಮುನಿಗಳು ಹೇಳ್ತಾರೆ, ರಾಮಚಂದ್ರ ಒಂದು ವ್ರತವನ್ನು ನಿನಗೆ ಹೇಳ್ತೇನೆ, ಅದನ್ನು ನೀನು ಮಾಡು. ಏನಂತ ಹೇಳಿದ್ರೆ ಇದೇ ಮಾಘ ಮಾಸದ Ekadashi, ಅದೇ Vijayaa Ekadashi. ಈ ಏಕಾದಶಿಯಂದು ನೀನು ಭಗವಂತನ ಆರಾಧನೆ ಮಾಡಿದೆ, ನಾರಾಯಣನ ಆರಾಧನೆ ಮಾಡಿದೆ ಅಂತ ಹೇಳಿದರೆ ಖಂಡಿತವಾಗಿಯೂ ನಿನಗೆ ವಿಜಯ ಲಭಿಸ್ತದೆ. ಬರೀ ಜಯ ಅಲ್ಲ, ವಿಜಯ ಅಂದರೆ ಬಹಳ ವಿಶಿಷ್ಟವಾದ ಸ್ಪೆಷಲ್ ಆದ ಗೆಲುವು. ಬೇರೆಯವರಿಗೆ ಗೆಲ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂಥವರನ್ನು ಗೆದ್ದು ಬಿಡ್ತೀಯ ನೀನು. ಅದು ಹೇಗೆ ಅದರ ವಿಧಾನವನ್ನು ತಿಳಿಸ್ಕೊಂಡು ಬರ್ತಾರೆ ಬಕದಾಲ್ಭ್ಯ ಮುನಿಗಳು. ಇಲ್ಲಿ ನಾವು ಗಮನಿಸಬೇಕಾದದ್ದು ಏನು ಅಂದರೆ, ಯಾರಿಗೆ ಅಂತ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲ. ಮತ್ತೇನೆಂದರೆ ನಮಗೆ ದೇವರು ತೃಪ್ತಿ ಆದರೆ ಸಾಕಪ್ಪ, ದೇವರ ಅನುಗ್ರಹ ಆದರೆ ಸಾಕು ನಮಗೆ, ನಮ್ಮ ಪಾಪ ಪರಿಹಾರ ಆದರೆ ಸಾಕು, ಇಷ್ಟೇ ಯಾರು ಬಯಸ್ತಾ ಇದ್ದಾರೆ ಅಂದರೆ ಇಲ್ಲಿಯೇ ಯಾವುದೇ ಆಕಾಂಕ್ಷೆ ಇಟ್ಟುಕೊಳ್ಳದೆ ಕೇವಲ ದೇವರ ಅನುಗ್ರಹವನ್ನು ಬಯಸ್ತಾ ಇದ್ದಾರೆ ಅವರಿಗೆ ಈಗ ಬಕದಾಲ್ಭ್ಯ ಮುನಿಗಳು ಹೇಳುವಂತಹ ವಿಧಿಯ ಅವಶ್ಯಕತೆ ಇಲ್ಲ. ಆದರೆ ಯಾರಿಗೆ ಇಲ್ಲಿ ಯಾವುದೋ ಒಂದು ವಿಜಯ ಸಂಪಾದನೆ ಮಾಡಬೇಕಾಗಿದೆ, ಯಾರೋ ಒಟ್ಟಿಗೆ ಶತ್ರುಗಳು, ಆ ಶತ್ರುಗಳನ್ನು ತಾನು ಗೆಲ್ಲಬೇಕಾಗಿದೆ, ಆ ಶತ್ರುಗಳು ಬಹಳ ಪ್ರಬಲರಾಗಿದ್ದಾರೆ, ಅವರನ್ನು ಗೆಲ್ಲಬೇಕು ಅಂತಹ ಯಾರಿಗಾದರೂ ಆಸೆ ಇದ್ದರೆ ಅವರು ಏನು ಮಾಡಬೇಕು ಅದನ್ನು ಹೇಳ್ತಾರೆ ಈ ಬಕದಾಲ್ಭ್ಯ ಮುನಿಗಳು. ದಶಮಿಯ ದಿನ ಒಂದು ಕುಂಭವನ್ನು, ಕಲಶವನ್ನು ಪ್ರತಿಷ್ಠೆ ಮಾಡಬೇಕು. ಆ ಕಲಶ ಮಣ್ಣಿನದ್ದಾಗಿರಬಹುದು, ಬೆಳ್ಳಿಯದ್ದಾಗಿರ್ಬೋದು, ತಾಮ್ರದ್ದಾಗಿರ್ಬೋದು, ಬಂಗಾರದ್ದಾಗಿರ್ಬೋದು. ಅದನ್ನು ಧಾನ್ಯದ ಮೇಲೆ ಪ್ರತಿಷ್ಠೆ ಮಾಡಬೇಕು. ಪ್ರತಿಷ್ಠೆ ಮಾಡಿ ಯಾವ ರೀತಿ ಉಳಿದ ಕಲಶಗಳನ್ನೆಲ್ಲ ಪ್ರತಿಷ್ಠೆ ಮಾಡ್ತೇವೆ ಅಂದರೆ ಪ್ರತಿಷ್ಠಾ ವಿಧಾನ ಇದೆ, ಆ ರೀತಿ ಪ್ರತಿಷ್ಠೆಯನ್ನು ಮಾಡಿ ಅಲ್ಲಿ ಆ ನಾರಾಯಣನನ್ನು ಆವಾಹನೆ ಮಾಡಿ ಪೂಜಿಸಬೇಕು. ನಂತರ ಏಕಾದಶಿಯ ದಿನ ಬಂದರೆ, ಅಂದರೆ ಅವತ್ತು ದಶಮಿ ಒಪ್ಪೊತ್ತು ಆಹಾರವನ್ನು ಸ್ವೀಕಾರ ಮಾಡಿ ಅವತ್ತು ಕಲಶವನ್ನು ಪ್ರತಿಷ್ಠೆ ಮಾಡಿ ಆರಾಧನೆಯನ್ನು ಮಾಡಿ ನಂತರ ಏಕಾದಶಿಯ ದಿನ ಬೆಳಗ್ಗೆ ಸ್ನಾನ ಮಾಡಿ ಆ ಕುಂಭ ಏನಿದೆ ಅಂದರೆ ಆ ಕಲಶ ಪ್ರತಿಷ್ಠೆ ಮಾಡಿದ್ದು ಮತ್ತೆ ಅಲ್ಲಿ ಆ ನಾರಾಯಣನನ್ನು ಪೂಜೆ ಮಾಡಬೇಕು. ಗಂಧ, ಮಾಲ್ಯ, ಮಾಲೆಗಳು, ಧೂಪ, ದೀಪ, ನಾನಾ ಬಗೆಯ ನೈವೇದ್ಯ, ನೈವೇದ್ಯ ಅಂದರೆ ಹಣ್ಣುಗಳು, ನಾನಾ ವಿಧವಾದ ಹಣ್ಣುಗಳು, ದಾಡಿಮೈಹಿ ನಾರಿಕೇಲೇಶ್ಚ ಅಂದರೆ ಈ ದಾಳಿಂಬೆ ಹಣ್ಣು, ಬಾಳೆಹಣ್ಣು ಮುಂತಾದ ಹಣ್ಣುಗಳನ್ನೆಲ್ಲ ವಿಶೇಷವಾಗಿ ನೈವೇದ್ಯ ಮಾಡಿ ಅವತ್ತಿನ ದಿನ ಆ ಕಲಶದ ಮುಂದೆಯೇ ಕಳಿಬೇಕಂತೆ. ದೇವರ ಸ್ಮರಣೆಯನ್ನು ಮಾಡ್ತಾ, ದೇವರ ಬಗ್ಗೆ ಕೇಳ್ತಾ, ದೇವರ ಬಗ್ಗೆ ಭಜನೆಯನ್ನು ಮಾಡ್ತಾ, ಈ ರೀತಿ ದೇವರ ಚಿಂತನೆಯನ್ನು ಮಾಡ್ತಾ ಅವತ್ತು ಇಡೀ ದಿನ ಹಗಲು ಹಾಗೂ ರಾತ್ರಿ ಜಾಗರಣೆ ಇದಿಷ್ಟನ್ನು ಆ ಕುಂಭದ ಮುಂದೆ, ಕಲಶದ ಮುಂದೆಯೇ ಮಾಡಬೇಕು. ಅಂದರೆ ನಾರಾಯಣನ ಎದುರಿನಲ್ಲಿ ನಾನು ಮಾಡ್ತಾ ಇದ್ದೇನೆ ಅಂತ ತಿಳ್ಕೊಂಡು ದ್ವಾದಶಿಯ ದಿನ ಬೆಳಗ್ಗೆ ತಾನು ಸ್ನಾನವನ್ನು ಮಾಡಿ ಆನಂತರ ಆ ಕಲಶವನ್ನು ತಗೊಂಡು ಹೋಗಿ ಯಾವುದಾದರೂ ನದಿ ಅಥವಾ ಸರೋವರ ಅದರ ಸಮೀಪದಲ್ಲಿ ಮತ್ತೆ ಪೂಜೆಯನ್ನು ಮಾಡಿ, ಆ ಕಲಶಕ್ಕೆ ಆ ನಾರಾಯಣನಿಗೆ ಪೂಜೆಯನ್ನು ಮಾಡಿ, ನಂತರ ಆ ನಾರಾಯಣನನ್ನು ಅಲ್ಲಿ ನಾವು ವಿಸರ್ಜನೆಯನ್ನು ಮಾಡಿ ಆ ಕಲಶವನ್ನು, ಅಂದರೆ ಅದರೊಟ್ಟಿಗೆ ಒಂದು ಪ್ರತಿಮೆಯನ್ನು ಮಾಡಿರಬೇಕು ಅಂತ ಹೇಳ್ತಾರೆ, ನಾರಾಯಣನ ಪ್ರತಿಮೆಯನ್ನು. ಆ ಪ್ರತಿಮೆಯಿಂದ ಸಹಿತವಾದ ಕಲಶವನ್ನು ಯಾರಾದರೂ ಬ್ರಾಹ್ಮಣರಿಗೆ ದಾನವನ್ನು ಮಾಡಬೇಕು. ಏಕಾದಶಿಯನ್ನು ಆಚರಣೆಯನ್ನು ಮಾಡುವ ವೈಷ್ಣವರಾದ ಬ್ರಾಹ್ಮಣರಿಗೆ ದಾನವನ್ನು ಮಾಡಬೇಕು. ಈ ರೀತಿ ಮಾಡುವುದರಿಂದಾಗಿ ಯಾರು ವಿಜಯವನ್ನು ಬಯಸ್ತಾರೆ ಅವರಿಗೆ ವಿಜಯ ಲಭಿಸ್ತದೆ ಅಂತ ಆ ಭಕದಾಲ್ಭ್ಯ ಮುನಿಗಳು ತಾವು ತಿಳಿಸಿದರು. ರಾಮಚಂದ್ರ, ನೀನು ಈ ರೀತಿ ಈ ವ್ರತವನ್ನು ಮಾಡು ಅಂತ. ರಾಮಚಂದ್ರ ಆಯಿತು ಅಂತ ಹೇಳಿ ಹಾಗೆ ಮಾಡಿದ್ನಂತೆ. ಅಂದರೆ ಇಲ್ಲಿ ವಿಶೇಷ ಏನು ಅಂದರೆ, ಪ್ರತಿ ಏಕಾದಶಿಯೂ ರಾಮಚಂದ್ರ ಉಪವಾಸ ಮಾಡ್ತಾ ಇದ್ದ. ಯಾಕಂದರೆ ಜಗತ್ತಿಗೆ ಮಾರ್ಗದರ್ಶನ ಮಾಡಲಿಕ್ಕೆ. ಯಾಕಂದರೆ ರಾಮಚಂದ್ರನ ಪ್ರೀತಿಗೋಸ್ಕರವೇ ನಾವು ಮಾಡೋದು. ರಾಮಚಂದ್ರ ಬೇರೆ ಇಲ್ಲ, ನಾರಾಯಣ ಬೇರೆ ಇಲ್ಲ. ಹಾಗಿದ್ರು ಜಗತ್ತಿಗೆ ಮಾರ್ಗದರ್ಶನ ಮಾಡಲಿಕ್ಕೆ ರಾಮಚಂದ್ರ ಈ ರೀತಿ ಕಲಶವನ್ನು ಪ್ರತಿಷ್ಠೆ ಮಾಡಿ ನಾರಾಯಣನನ್ನು ಪೂಜೆ ಮಾಡಿ ನಂತರ ದ್ವಾದಶಿಯ ದಿನ ಆ ಕಲಶವನ್ನು ದಾನ ಮಾಡಿದ. ಅದರಿಂದಾಗಿ ಮುಂದೆ ಸೇತುವೆಯನ್ನು ನಿರ್ಮಾಣ ಮಾಡಿ ರಾವಣನ ಸಂಹಾರ ಮಾಡಿ ನಂತರ ಮರಳಿ ಅಯೋಧ್ಯೆಯ ಸಿಂಹಾಸನವನ್ನು ರಾಮಚಂದ್ರ ಏರಿದ ಅಂತ ಈ ಕಥೆಯನ್ನು ಚತುರ್ಮುಖ ಬ್ರಹ್ಮದೇವರು ನಾರದರಿಗೆ ಹೇಳಿದರು ಅಂತ ಕೃಷ್ಣ ಯುಧಿಷ್ಠಿರನಿಗೆ, ಧರ್ಮರಾಜನಿಗೆ ತಿಳಿಸ್ತಾನೆ. ಅಷ್ಟು ಮಾತ್ರ ಅಲ್ಲ, ವಿಜಯಾಯಾಶ್ಚ ಮಾಹಾತ್ಮ್ಯಂ ಸರ್ವಕಿಲ್ಬಿಷನಾಶನಂ ಪಠನಾತ್ ಶ್ರವಣಾತ್ ತಸ್ಯ ವಾಜಪೇಯ ಫಲಂ ಲಭೇತ್. ಈ ಕಥೆಯನ್ನು ಕೇಳಿದ್ರೂ ಸಾಕು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ವಿಶೇಷವಾಗಿ ನಾವು ಬರೀ ಕಥೆ ಕೇಳಿದ್ದಲ್ಲ, ಈ ವಿಜಯ ಏಕಾದಶಿಯ ಮಹಾತ್ಮೆಯನ್ನು ಕೇಳಿದ್ದು. ಈ ರೀತಿ ಈ ಮಹಾತ್ಮೆಯನ್ನು ಕೇಳಿದರೂ ನಮ್ಮ ಪಾಪ ಪರಿಹಾರ ಆಗತ್ತೆ, ಮತ್ತು ವಾಜಪೇಯ ಯಾಗ ಮಾಡಿದ ಫಲ ಬರುತ್ತೆ. ಅಂದರೆ ಈ ವಿಜಯ ಏಕಾದಶಿಯ ಮಹಾತ್ಮೆ ಕೇಳುವುದರಿಂದಲೇ ನಮ್ಮ ಪಾಪ ಪರಿಹಾರ ಆಗತ್ತೆ ಅಂತ ಹೇಳಿದರೆ, ಇನ್ನು Vijayaa Ekadashi ನಾವು ಆಚರಣೆ ಮಾಡಿದರೆ, ಉಪವಾಸ ಭಗವಂತನ ಆರಾಧನೆಯನ್ನು ಮಾಡಿದರೆ ಇನ್ನೆಷ್ಟು ಫಲ ಇರಲಿಕ್ಕಿಲ್ಲ. ಅದನ್ನು ತಿಳಿಸ್ಲಿಕ್ಕೆ ಈ ರೀತಿ ಹೇಳ್ತಾರೆ ಅಂತ ಹೀಗೆ ಈ ಏಕಾದಶಿಯ ಮಹತ್ವವನ್ನು ಪುರಾಣಗಳು ತಿಳಿಸ್ಕೊಂಡು ಹೋಗ್ತವೆ. ಇಂತಹ Ekadashi ನಾವೀಗಾಗಲೇ ನೋಡಿದಂತೆ ಫೆಬ್ರವರಿ 24ನೇ ತಾರೀಕು ಸೋಮವಾರದಂದು ಬರ್ತಾ ಇದೆ. ಅದರ ಹಿಂದಿನ ದಿನ 23ನೇ ತಾರೀಕು ಭಾನುವಾರ, ಅವತ್ತು ದಶಮಿಯ ಆಚರಣೆ. ದಶಮಿಯಂದು ಒಂದು ಹೊತ್ತು ಘನ ಆಹಾರ ಅಂದರೆ ಊಟವನ್ನು ಮಾಡಬಹುದು. ಮತ್ತೆ ಉಳಿದಂತೆ ಯಾರು ಅಶಕ್ತರಿರ್ತಾರೆ ಅಂದರೆ ಏಕಾದಶಿಯ ದಿನ ನಮಗೆ ಸುಸ್ತಾಗುತ್ತದೆ ಅನ್ನುವಂಥವರು ಅವತ್ತು ಸಾಯಂಕಾಲ ತಾವು ಹಣ್ಣು ಅದನ್ನು ಸ್ವೀಕಾರ ಮಾಡಬಹುದು. ಹಾಗೆಯೇ ಅವಲಕ್ಕಿ, ಮೊಸರು ಮುಂತಾದವುಗಳನ್ನು ಸ್ವೀಕಾರ ಮಾಡಬಹುದು ಸಂಜೆ ವೇಳೆಯಲ್ಲಿ. ಮತ್ತು ತುಪ್ಪದಿಂದ ತಯಾರು ಮಾಡಿದ ಆಹಾರವನ್ನು ಸ್ವೀಕಾರ ಮಾಡಿದರೆ ಏಕಾದಶಿಯ ದಿನ ಸ್ವಲ್ಪ ಯಾವುದೇ ಸುಸ್ತಾಗದಂತೆ ತಾವಿರಲಿಕ್ಕೆ ಸಾಧ್ಯವಾಗುತ್ತೆ. ನಂತರ 8 ವರ್ಷದ ಒಳಗಿನ ಮಕ್ಕಳು ಆ ಮಕ್ಕಳು ಉಪವಾಸ ಮಾಡುವ ಅಗತ್ಯ ಇಲ್ಲ. ಅದಕ್ಕಾಗಿ ಆ ಮಕ್ಕಳಿಗೆ Ekadashi ಯ ದಿನವೂ ಕೂಡ ಹಣ್ಣು, ಹಾಲು ಅಥವಾ ಅವಲಕ್ಕಿ, ಮೊಸರು ಮುಂತಾದವುಗಳನ್ನೆಲ್ಲ ಕೊಡಬಹುದು. ಆ ಸಣ್ಣ ಮಕ್ಕಳಿಗಾಗ್ಬೋದು, ಗರ್ಭಿಣಿಯರಿಗಾಗ್ಬೋದು, ಬಾಣಂತಿಯರಿಗಾಗ್ಬೋದು, ರೋಗಿಗಳಿಗಾಗ್ಬೋದು, ಇವರಿಗೆಲ್ಲ ಈ ರೀತಿ ಆಹಾರ ಕೊಡಬಹುದು. ಆದರೆ ಯಾರಿಗೂ Ekadashi ಯ ಅನ್ನವನ್ನಂತೂ ಕೊಡಲೇಬಾರದು ಅಂತ ಹೇಳುವುದು ಶಾಸ್ತ್ರದ ನಿಯಮ. ಇನ್ನು ಯಾರು ಗಟ್ಟಿ ಮುಟ್ಟಿದ್ದಾರೆ, ಭಗವದ್ಭಕ್ತರಿದ್ದಾರೆ, ಅವರಂತೂ Ekadashi ಉಪವಾಸ ಮಾಡಲೇಬೇಕು. ಮತ್ತು ಮಾರನೇ ದಿನ ದ್ವಾದಶಿ 25ನೇ ತಾರೀಕು ಮಂಗಳವಾರ, ಅವತ್ತು ಬೆಳಗ್ಗೆ 6:50ರ ನಂತರ ಆಹಾರ ಸ್ವೀಕಾರ ಮಾಡಬಹುದು, ಭೋಜನ ಮುಂತಾದವುಗಳನ್ನು ಮಾಡಬಹುದು. ಅದರ ಒಳಗೆ ಪೂಜೆ ಮುಂತಾದವುಗಳನ್ನು ಮುಗಿಸಿ ನಂತರ 6:50ರ ನಂತರ ಆಹಾರ ಸ್ವೀಕಾರ ಮಾಡಿ ಆ Ekadashi ಯನ್ನು, Vijayaa Ekadashi ಯನ್ನು ವಿಶೇಷವಾಗಿ ಗೋವಿಂದ ರೂಪಿಯಾದ ಭಗವಂತನಿಗೆ ಅರ್ಪಣೆಯನ್ನು ಮಾಡಿದರೆ ಆ Ekadashi ಆಚರಣೆ ಮಾಡಿದ್ದು ಸಾರ್ಥಕವಾಗತ್ತೆ ಅಂತ ಹೇಳ್ತಾ, ಪ್ರತಿ ಬಾರಿ ನೋಡುವಂತೆ ಈ ಬಾರಿಯೂ ಕೂಡ ಜಿತಂತೆ ಸ್ತೋತ್ರ ಅಥವಾ ಪುಂಡರೀಕಾಕ್ಷ ಸ್ತೋತ್ರ ಅದನ್ನು ನೋಡ್ತಾ ಇದ್ದೇವೆ. ಅದರಲ್ಲಿ ಭಕ್ತನಾದವನು ಭಗವಂತನ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋದು, ದೇವರೇ ನಿನ್ನ ಅನುಗ್ರಹ ನನಗೆ ಯಾವಾಗ ಆಗತ್ತೆ, ನಿನ್ನ ಲೋಕವನ್ನು ನಾನು ಯಾವಾಗ ಸೇರ್ತೇನೆ, ಆ ವೈಕುಂಠ ಲೋಕದಲ್ಲಿ ನಿನ್ನನ್ನು ನಾನು ಯಾವಾಗ ಕಾಣ್ತೇನೆ, ಆ ದೇವರು ಯಾವ್ಯಾವ ರೀತಿ ಇರ್ತಾನೆ ಅದನ್ನು ಇವನು ನೆನೆಸಿಕೊಳ್ತಾ ನಂತರ ಹೇಳ್ತಾನೆ, ಕದಾ ಗಂಭೀರಯಾ ವಾಚ ಶ್ರಿಯಾ ಯುಕ್ತೋ ಜಗತ್ಪತಿ ಚಾಮರವ್ಯಗ್ರಹಸ್ತಂ ಮಾಮೇವಂ ಕುರುವಿತಿ ವಕ್ಷಸಿ. ಹೇ ದೇವರೇ, ನಾನು ಎಷ್ಟು ಕಾತರನಾಗಿದ್ದೇನೆ ಅಂತ ಹೇಳಿದರೆ, ಯಾವಾಗ ನಿನ್ನ ಲೋಕಕ್ಕೆ ಬಂದೇನು, ಯಾವಾಗ ನಿನ್ನನ್ನು ಕಂಡೇನು, ಅಷ್ಟು ಮಾತ್ರ ಅಲ್ಲ, ನಿನ್ನ ಅಕ್ಕಪಕ್ಕದಲ್ಲಿ ಯಾವಾಗ ನಾನು ಚಾಮರವನ್ನು ಬೀಸಿ ಏನು ಅಂತ ಹೇಳ್ತಾರೆ. ನಿನ್ನ ಅಕ್ಕಪಕ್ಕದಲ್ಲಿ ನಾನೊಬ್ಬ ಸೇವಕನಾಗಿ ಚಾಮರವನ್ನು ನಿನಗೆ ಬೀಸ್ತೇನೆ. ಆಗ ಕದಾ ಗಂಭೀರಯ ವಾಚ ಶ್ರಿಯಾ ಯುಕ್ತೋ ಜಗತ್ಪತೆ, ಹೇ ಜಗತ್ತಿನ ಸ್ವಾಮಿಯಾದ ನಾರಾಯಣನೇ, ನೀನು ಲಕ್ಷ್ಮಿಯಿಂದ ಸಹಿತನಾಗಿರ್ತೀಯ, ಲಕ್ಷ್ಮಿಯಿಂದ ಸಹಿತನಾಗಿ ನನ್ನನ್ನು ನೋಡ್ತೀಯ. ಅಂದರೆ ಇವನು ಭಕ್ತನಾದವನು ತಾನು ಕಲ್ಪನೆ ಮಾಡಿಕೊಳ್ಳೋದು, ದೇವರು ನನಗೇನು ಮಾಡ್ತಾನೆ ಅಂತ. ನಾನು ನಿನ್ನ ಪಕ್ಕದಲ್ಲಿ ಚಾಮರ ಬೀಸ್ತಾ ಇರ್ತೇನೆ ನಿನಗೆ, ನನ್ನನ್ನು ನೀನು ನೋಡ್ತೀಯ. ನೋಡಿ ಗಂಭೀರ ವಾಚ, ಭಗವಂತನ ಮಾತು ಅಂದರೆ ಗಂಭೀರವಾದ ಮಾತು. ಗಂಭೀರ ಮಾತು ಅಂದರೆ ಅರ್ಥ ಏನು ಅಂದರೆ ಯಾವುದು ಆಳವಾದ ಮಾತು ಅಂದರೆ ಆ ಮಾತಿನ ಅರ್ಥ ಅಂತಿಂಥದ್ದಲ್ಲ. ಯಾವ ರೀತಿ ಸಮುದ್ರ ಗಂಭೀರವಾಗಿದೆ ಅಂತ ಹೇಳಿದ್ರೆ ಅರ್ಥ ಏನು? ನಾವು ಯಾರೋ ಒಬ್ಬ ವ್ಯಕ್ತಿಯನ್ನು ನೋಡಿ ಹೇಳ್ತೇವೆ, ಅಯ್ಯೋ ಎಷ್ಟು ಗಂಭೀರವಾಗಿದ್ದಾರೆ. ಗಂಭೀರವಾಗಿದ್ದಾರೆ ಅಂದರೆ ಅವರ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅಂತ.
ಯಾಕಂದರೆ ಯಾರು ಹೆಚ್ಚು ಮಾತಾಡುವುದಿಲ್ವೋ ಅವರನ್ನು ಗಂಭೀರವಾಗಿರ್ತಾರೆ ಅಂತ ಹೇಳ್ತೇವೆ. ಕಾರಣ ಏನು ಅಂತ ಹೇಳಿದ್ರೆ, ಮಾತಾಡಿದರೆ ಗೊತ್ತಾಗತ್ತೆ ಅವ್ರು ಎಂಥವರು ಅಂತ. ಮಾತೇ ಆಡದೆ ಮೌನವಾಗಿದ್ರು ಅಂತ ಹೇಳಿದ್ರೆ ಏನು ಕಥೆಯೋ ಗೊತ್ತಿಲ್ಲ, ಅವ್ರು ಎಂಥವರೋ ಗೊತ್ತಿಲ್ಲ, ಅಂದರೆ ಅವ್ರು ಏನು ಅಂತ ನಮ್ಗೆ ಅರ್ಥ ಆಗೋಲ್ಲ. ಹಾಗೇನೆ ಸಮುದ್ರ ಅದು ಗಂಭೀರವಾಗಿದೆ ಅಂತ ಹೇಳ್ತೇವೆ, ಯಾಕಂದರೆ ಅದು ಎಷ್ಟು ಆಳ ಇದೆ ಅಂತ ಗೊತ್ತಾಗಲ್ಲ ಮೇಲುನೋಟಕ್ಕೆ. ಹಾಗೆ ಭಗವಂತನ ಒಂದೊಂದು ಮಾತುಗಳು ಕೂಡ ಎಷ್ಟು ಅರ್ಥದಿಂದ ಕೂಡಿದೆ ಅಂತ ಹೇಳುವುದು ಗೊತ್ತಾಗಲ್ಲ, ಜ್ಞಾನಿಗಳಿಗೆ ಮಾತ್ರ ಗೊತ್ತು. ಅದು ಜ್ಞಾನಿಗಳು ಕೂಡ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಅರ್ಥ ಮಾಡ್ಕೊಳ್ತಾರೆ. ಯಾಕಂದರೆ ನಮ್ಮ ಮಾತಿಗೆ ಒಂದು ಮಾತಿಗೆ ಒಂದೇ ಅರ್ಥ, ಆದರೆ ಭಗವಂತನ ಮಾತು ಹಾಗಲ್ಲ. ಭಗವಂತ ಒಂದು ವಾಕ್ಯವನ್ನು ಆಡಿದ ಅಂದರೆ ಅದರ ಹಿಂದೆ ನೂರಾರು ಅರ್ಥಗಳಿರ್ತದೆ, ಅಂಥ ಮಾತಂತೆ. ಅದಕ್ಕೆ ಆ ಭಕ್ತನಾದವನು ಪ್ರಾರ್ಥನೆ ಮಾಡ್ಕೊಳ್ಳೋದು, ಸ್ವಾಮಿ ನನ್ನ ಕಡೆ ನೋಡಿ ನಿನ್ನ ಆ ಗಂಭೀರವಾದ ಮಾತಿನಿಂದ ನಾನೇನೋ ಚಾಮರ ಹಾಕ್ತಾ ಇರ್ತೇನೆ, ನನ್ನ ಹತ್ರ ಮಾಂ ಏವಂ ಕುರುವಿತಿ ವಕ್ಷಸಿ, ಏ ಹೀಗೆ ಮಾಡು ನೀನು ಅಂತ ನನ್ನ ಹತ್ರ ಯಾವಾಗ ಹೇಳ್ತೀಯ ಅಂತ ಭಗವಂತನ ಬಳಿ ಪ್ರಾರ್ಥನೆ ಮಾಡಿಕೊಳ್ಳೋದು. ನನ್ನ ಕಡೆಗೆ ನೋಡಿ, ಏ ನೀನು ಈ ರೀತಿ ಮಾಡು ಅಂತ ನನಗೆ ಆಜ್ಞೆ ಯಾವಾಗ ಮಾಡ್ತೀಯ, ಅದಕ್ಕಾಗಿ ನಾನು ಕಾತರನಾಗಿದ್ದೇನೆ ಅಂತ ಭಕ್ತನಾದವನು ಭಗವಂತನ ಬಳಿ ಯಾವ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ ಅಂತ ಬಹಳ ಸುಂದರವಾಗಿ ಬರ್ತದೆ ಇಲ್ಲಿ. ಅಷ್ಟು ಮಾತ್ರ ಅಲ್ಲ, ಇನ್ನೊಂದು ಮಾತನ್ನು ಇಲ್ಲಿ ಹೇಳ್ತದೆ. ಕದಾಹಂ ರಾಜರಾಜೇನ ಜಗನ್ನಾಥೇನ ಚೋದಿತಃ ಚರೇಯಂ ಭಗವತ್ಪಾದ ಪರಿಚರ್ಯಾನುವೃತ್ತಿಷು. ಇನ್ನು ಯಾವಾಗ ನನಗೆ ಆ ಭಾಗ್ಯ ದೊರಕಿತು, ಯಾವಾಗ ಅಂತ ಹೇಳಿದ್ರೆ ಎಲ್ಲ ಅನುವೃತ್ತಿಷು ಅಂದರೆ ಎಲ್ಲ ದೇವತೆಗಳೆಲ್ಲ ಆ ಭಗವಂತನ ಪಾದ ಸೇವೆ ಮಾಡ್ತಾ ಇರ್ತಾರೆ. ಯಾಕಂದರೆ ನಿಜವಾಗ್ಲೂ ಆ ದೇವರ ಸೇವೆಯನ್ನು, ನಾರಾಯಣನ ಸೇವೆಯನ್ನು ಮಾಡಲಿಕ್ಕೆ ವೈಕುಂಠದಲ್ಲಿ ನಾನು ಮುಂದೆ ನಾನು ಮುಂದೆ ಅಂತ ಎಲ್ಲರೂ ನಿಂತಿರ್ತಾರೆ ದೇವತೆಗಳು. ಎಲ್ಲಕ್ಕಿಂತ ಮುಖ್ಯವಾಗಿ ಲಕ್ಷ್ಮಿ. ಲಕ್ಷ್ಮಿ ತಾನೇ ಕೋಟಿ ಕೋಟಿ ಭೃತ್ಯರಿರಲು ಹಾಟಕಾಂಬರನ ಸೇವೆ ಸಾಟಿ ಇಲ್ಲದೆ ತಾನೇ ಮಾಡಿ ಅಂತ ಹೇಳಿದಾಗೆ ಲಕ್ಷ್ಮಿಯೇ ಇರ್ತಾಳೆ. ಅವಳು ಬಿಟ್ಟರೆ ಉಳಿದ ದೇವತೆಗಳು ಅವರೆಲ್ಲರೂ ಮಾಡಬೇಕಾದ್ರೆ ದೇವರು ನನ್ನ ಕಡೆ ಕಣ್ಣು ಹರಿಸ್ತಾನಂತೆ. ನಾನೆಲ್ಲೋ ಇರ್ತೇನೆ, ಅಯ್ಯೋ ನಾನೇನಪ್ಪ ಮಾಡೋದು ಅಂತ ಭಗವಂತ ನನ್ನ ಕಡೆ. ಅದಕ್ಕೆ ರಾಜರಾಜೇನ, ಬರೀ ರಾಜರಲ್ಲ, ಯಾರೂ ಈ 14 ಲೋಕಗಳಲ್ಲಿ ರಾಜರು ಅಂತ ಮೆರೆದಿದ್ದಾರೆ, ಆ ಎಲ್ಲ ರಾಜರ ರಾಜನಾದವನು ಇವನೇ, ರಾಜರಾಜೇಶ್ವರ ಭಗವಂತ. ಇವನು ಮುಂದೆ ಎಲ್ಲರೂ ಸೇವಕರೇ, ಇವನೊಬ್ಬನೇ ನಿಜವಾದ ರಾಜ. ಯಾಕಂದರೆ ಇವನೇ ಜಗನ್ನಾಥ, ಇಡೀ ಜಗತ್ತಿನ ಒಡೆತನ ಇವನ ಬರಿಯೇ ಇರುವಂಥದ್ದು. ಉಳಿದವರೆಲ್ಲರೂ ಕೂಡ 4 ದಿನದ ಒಡೆಯರಷ್ಟೇ. ಬುದ್ಧಿ ತಿಳಿದಾಗಿನಿಂದ ಸಾಯುವ ತನಕ ಅಥವಾ ಅಧಿಕಾರ ಇರುವ ತನಕ ಅಷ್ಟೇ ಒಡೆಯರು. ಆದರೆ ಭಗವಂತ ಈ ಬ್ರಹ್ಮಾಂಡ ನಿರ್ಮಾಣ ಆದದ್ದರಿಂದ ಬ್ರಹ್ಮಾಂಡ ನಾಶ ಆಗುವವರೆಗೂ ಅವನೇ ಸ್ವಂತ ಒಡೆಯ. ಅದಕ್ಕೋಸ್ಕರ ಅಂಥ ಜಗನ್ನಾಥ ಆ ಭಗವಂತ ನೋಡ್ತಾನೆ, ನೋಡಿ ಹೇಳ್ತಾನಂತೆ, ಚೋದಿತಃ, ಹೇ ನೀನು ಮಾಡು ನನ್ನ ಸೇವೆ ಅಂತ ಭಗವಂತ. ಚೋದಿತಃ ಚರೇಯಂ ಭಗವತ್ಪಾದ ಪರಿಚರ್ಯಾನುವೃತ್ತಿಷು, ದೇವತೆಗಳು ನಿನ್ನ ಸೇವೆಯನ್ನು ಮಾಡಬೇಕಾದ್ರೆ, ದೊಡ್ಡ ದೊಡ್ಡ ಜ್ಞಾನಿಗಳು ನಿನ್ನ ಸೇವೆಯನ್ನು ಮಾಡಬೇಕಾದ್ರೆ ಅಲ್ಪನಾದ ನನ್ನ ಕಡೆಗೆ ತಿರುಗಿ ನೋಡಿ ನೀನು ನನ್ನ ಸೇವೆ ಮಾಡು ಅಂತ ನೀನು ಯಾವಾಗ ಹೇಳ್ತೀಯ ಸ್ವಾಮಿ? ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೇನೆ ನಿನ್ನ ಲೋಕದಲ್ಲಿ ಅಂತ ಭಕ್ತನಾದವನು ತನ್ನ ಮನಸ್ಸಿನ ಭಾವನೆ, ಅಂದರೆ ಇದು ಭಕ್ತಿಯ ಭಾವನೆ. ಆ ಪುಂಡರೀಕಾಕ್ಷ ಸ್ತೋತ್ರ ಒಬ್ಬ ಭಕ್ತನಾದವನ ಮನಸ್ಸಿನಲ್ಲಿ ಏನು ಭಾವನೆಗಳಿರ್ತದೆ ಅನ್ನುವುದನ್ನು ಬಹಳ ಸುಂದರವಾಗಿ ತಿಳಿಸ್ಕೊಂಡು ಹೋಗ್ತದೆ. ಅಂದರೆ ಇಂಥ ಭಾವನೆಗಳು ಕೇವಲ ಭಕ್ತರಿಗೆ ಮಾತ್ರ ಬರ್ತದೆ ಹೊರತು ಭಕ್ತಿಯ ನಟನೆ ಮಾಡುವವರಿಗೆ ಬರಲ್ಲ. ಭಕ್ತಿಯ ಪರಿಚಯ ಇಲ್ಲದೆ ಇರುವವರಿಗೆ ಮನಸ್ಸಿನಲ್ಲಿ ಇಂಥ ಭಾವನೆಗಳು ಬರಲಾರದು. ಅದಕ್ಕೋಸ್ಕರ ಆ ಭಕ್ತರ ಭಾವನೆಯನ್ನು ಈ ಜಿತಂತೆ ಸ್ತೋತ್ರ ಬಹಳ ಸುಂದರವಾಗಿ ತಿಳಿಸ್ಕೊಂಡು ಹೋಗ್ತದೆ. ಅಂತಹ ಆ ಸ್ತೋತ್ರವನ್ನು ಮೆಲುಕು ಹಾಕ್ತಾ ನಾವು Ekadashi ಯನ್ನು ಸಾರ್ಥಕ ಮಾಡಿಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣಮಸ್ತು.